ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ರಾಮಕೃಷ್ಣ ಸಿಡಿ. ಈಗ ವಾರ್ತೆಗಳ ವಿವರ.
ಕೊಪ್ಪಳ ಜಿಲ್ಲಾ ಪೊಲೀಸ್ ಪತ್ರಿಕಾ ಪ್ರಕಟಣೆ. ಹೋಮಸ್ಟೇ ಮಾಲೀಕರು ಹಾಗೂ ವಿದೇಶಿಗರ ಮೇಲೆ ಹಲ್ಲೆ ಹಾಗೂ ಅತ್ಯಾಚಾರವೆಸಗಿದ ಆರೋಪಿತರ ಬಂಧನ. ಗಂಗಾವತಿ ಗ್ರಾಮೀಣ ಪೊಲೀಸ್ ಠಾಣೆ ದಿನಾಂಕ 6/3/2025ರಂದು ರಾತ್ರಿ 10 ಗಂಟೆಗೆ 30 ನಿಮಿಷದ ಸುಮಾರಿಗೆ ಬೈಕಿನ ಮೇಲೆ ಬಂದ 03 ಜನರ ಗುಂಪೊಂದು ಸನಾವತಿ ಕೆರೆ ಸಮೀಪದ ದುರ್ಗಮ್ಮನ ಗುಡಿ ಹತ್ತಿರ ಇದ್ದ ಸ್ಥಳೀಯ ಮನೆ ಮಾಲೀಕರು ಹಾಗೂ ವಿದೇಶಿಗರ ಮೇಲೆ ಹಲ್ಲೆ ಮಾಡಿ ಅತ್ಯಾಚಾರ ಎಸಗಿ ಕೊಲೆ ಮಾಡಿ ರಾಬರಿ ಮಾಡಿ ಹೋಗಿದ್ದ ಬಗ್ಗೆ ಗಂಗಾವತಿ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಗುನ್ನೆ ನಂಬರ್ 73 ಡಿವಿಷನ್ 2025 ದಿನಾಂಕ 309 6 311 64 21 71 109 35 ಬನ್ಸ್ ಪ್ರಕರಣದಲ್ಲಿನ ಆರೋಪಿಗಳ ಪತ್ತೆಗಾಗಿ ಮಾನ್ಯ ಶ್ರೀ ಲೋಕೇಶ್ ಕುಮಾರ ಎಪ್ಸ್ ಐಜಿಪಿ ಸಾಹೇಬರು ಬಳ್ಳಾರಿ ವಲಯ Shri doctor Rama L Arasiddi IPS police ಅಧೀಕ್ಷಕರು ಕೊಪ್ಪಳ, ಶ್ರೀ ಆರ್ ಹೇಮಂತ್ ಕುಮಾರ್ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು ಕೊಪ್ಪಳ ಹಾಗೂ ಶ್ರೀ ಸಿದ್ದಲಿಂಗಪ್ಪ ಗೌಡ ಪಾಟೀಲ್ ಪೊಲೀಸ್ ಉಪವಿಭಾಗಾಧಿಕಾರಿಗಳು ಗಂಗಾವತಿ ರವರ ನೇತೃತ್ವದಲ್ಲಿ ಅಧಿಕಾರಿಗಳಾದ ಸೋಮಶೇಖರ ಜುಟ್ಟಲ ಪಿಐ ಗಂಗಾ ಗ್ರಾಮ ಪೊಲೀಸ್ ಠಾಣೆ, ಪ್ರಕಾಶ ಮಾಳಿ ಪಿಐ ಗಂಗಾವತಿ ನಗರ ಠಾಣೆ, ಆಂಜನೇಯ ಡಿಎಸ್ ಪಿಐ ಮಹಿಳಾ ಪೊಲೀಸ್ ಠಾಣೆ ಕೊಪ್ಪಳ, ಮಹಾಂತೇಶ ಸಜ್ಜನ ಪಿಐ ಸೇಲಂ ಪೊಲೀಸ್ ಠಾಣೆ ಕೊಪ್ಪಳ ಮತ್ತು ಸಿಬ್ಬಂದಿ ಜನರಾದ ಚಿರಂಜೀವಿ ಹೆಚ್ ಸಿ 270 ವಿಶ್ವನಾಥ.
6 ಮಧ್ಯರಾತ್ರಿ ಅರೌಂಡ್ 11ರಿಂದ 12 ಗಂಟೆಗೆ ಒಂದು ಎರಡು ಮಹಿಳೆಯರು ಹಾಗೂ ಮೂರು ಜನ ಪುರುಷರ ಮೇಲೆ ಫಿಸಿಕಲ್ ಅಸಾಲ್ಟ್ ಹಾಗೂ ಮಹಿಳೆಯರ ಮೇಲೆ ಸೆಕ್ಷುವಲ್ ಅಸಾಲ್ಟ್ ಆದ ಪ್ರಯುಕ್ತ ಗಂಗಾವತಿ ಗ್ರಾಮೀಣ ಠಾಣೆಯಲ್ಲಿ ಒಂದು ಅಟೆಂಪ್ಟ್ ಟು ಮರ್ಡರ್, ರಾಬರಿ ಹಾಗೂ ರೇಪ್ ಕೇಸ್ ಪ್ರಕರಣ ದಾಖಲಾಗಿತ್ತು. ಈ ಪ್ರಯುಕ್ತ ನಮ್ಮ ಎಲ್ಲ ಅಧಿಕಾರಿಗಳು, ನಮ್ಮ ಅಡಿಷ್ನಲ್ SP ಹಾಗೂ DSP Patil, Gangavathi rural ಠಾಣೆಯ ಪಿ ಆದಂಥ ಸೋಮಶೇಖರ್ ಜುಟ್ಟಲ್ ಹಾಗೂ ಸೆನ್ DSP Yashwant ಹಾಗೂ ಗಂಗಾವತಿ ಟೌನ್ PI ಆದಂಥ ಪ್ರಕಾಶ್ ಮಾಳಿ ಹಾಗೂ ಫೈಜುಲ್ಲಾ ಕನಕಗಿರಿ PI ಇವರೆಲ್ಲ ಸೇರಿ ಶ್ರಮಪಟ್ಟು ಆರು ತಂಡವನ್ನು ನಾವು ರಚನೆ ಮಾಡಿದ್ವಿ. ಸೊ ಅದರ ಪ್ರಯುಕ್ತ ಎರಡು ಆರೋಪಿಗಳನ್ನು ನಾವು ಬಂಧಿಸಿದ್ದೇವೆ ಇವತ್ತು. ಅವನು ಒಬ್ಬನ ಹೆಸರು ಮಲ್ಲೇಶ ಅಲಿಯಾಸ್ ಹಂದಿಮಲ್ಲು, ಇನ್ನೊಬ್ಬನು ಚೇತನ್ ಸಾಯಿ. ಇವರಿಬ್ಬರು ಗಾರೆ ಕೆಲಸ ಮಾಡೋರು. ಇವರು ಸಾಯಿನಗರ್, ಗಂಗಾವತಿ ಸಾಯಿನಗರದವರು. ಸೊ ಇವ್ರ ಕಡೆಯಿಂದ ನಾವು ಎರಡು ಮೊಬೈಲ್ಗಳು ಹಾಗೂ ಎರಡು ಮೊಬೈಲ್ಗಳು, ಒಂದು ಕ್ಯಾಮ್ರಾವನ್ನು ನಾವು ವಶಪಡಿಸಿಕೊಂಡಿದ್ದೀವಿ. ಮುಂದಿನ ಅವರ ತನಿಖೆಯನ್ನು ನಾವು ಕಂಟಿನ್ಯೂ ಮಾಡಿದ್ದೀವಿ. ಇವರು ಇನ್ನೊಬ್ಬರು ಹೆಸರು ಕೂಡ ಹೇಳಿದ್ದಾರೆ, ಮೂರನೇ ಒಂದು ವ್ಯಕ್ತಿ ಹೆಸರು ಕೂಡ ಹೇಳಿದ್ದಾರೆ. ಸೊ ನಾವು ಆದಷ್ಟು ಬೇಗ ಅವನಿಗೂ ಕೂಡ ಬಂಧನೆ ಮಾಡ್ತೀವಿ. ಧನ್ಯವಾದ. ಸೊ ನಾ ಹೇಳ್ದಂಗೆ 6ನೇ ತಾರೀಕು ನಾವು ಈ ಕೃತ್ಯ ನಡೆದ ತಕ್ಷಣ ಗಂಗಾವತಿ ಗ್ರಾಮೀಣ ಠಾಣೆಯಲ್ಲಿ ಪ್ರಕರಣ ದಾಖಲಾದ ಮೇಲೆ 6 ತಂಡಗಳನ್ನು ರಚಿಸಿದ್ದೀವಿ. ಆ ತಂಡಗಳಲ್ಲಿ ನಮ್ಮ ಅಡಿಷನಲ್ SP, DSP, inspectors ಕೂಡ ತಂಡಗಳನ್ನು ರಚನೆ ಮಾಡಿದ್ದೀವಿ. ಅದರಲ್ಲಿ ನಮ್ಮ ಕ್ರೈಮ್ ಸಿಬ್ಬಂದಿಗಳಾದಂಥ Janardhan HC 270, Vishwanath HC 07, Parashuram Marishantha Gowda, Jnanappa, Mailarappa, Mariyappa, Muttaraju, Manjunatha, Devendra, Khaja Sab ಹಾಗೂ ಕೊಪ್ಪಳ ಕಂಪ್ಯೂಟರ್ ವಿಭಾಗದ ಸಿಬ್ಬಂದಿಗಳಾದಂಥ ಪ್ರಸಾದ್ ಹಾಗೂ ಮಂಜುನಾಥ್, ಇವರೆಲ್ಲರೂ ತಂಡಗಳನ್ನು ನಾವು 6 ತಂಡಗಳಲ್ಲಿ ಮಾಡದಲ್ಲಿ ಇವರು ಪಾತ್ರಗಳು ಪ್ರಮುಖವಾಗಿದ್ದು, ಇವರಿಗೆ ನಾನು ಜಿಲ್ಲಾ ಪೊಲೀಸ್ ವತಿಯಿಂದ ಇವರಿಗೆ ವಿಶೇಷವಾಗಿ ಶ್ಲಾಘನೆ ಹಾಗೂ ಬಹುಮಾನಗಳನ್ನು ಕೊಡಕ್ಕೆ
ಬಹುಮಾನ ಘೋಷಣೆ ಮಾಡ್ತಾರೆ. ಸರ್, ಈ ಹಿಂದೆ ಅನೇಕ ಪ್ರಕರಣಗಳಲ್ಲಿ ಗಂಗಾವತಿ ಮತ್ತು ಗ್ರಾಮೀಣ ಠಾಣೆಯ ಸಿಬ್ಬಂದಿಗಳು ಬಹಳಷ್ಟು ಕ್ರೈಮ್ನಲ್ಲಿ ವರ್ಕ್ ಮಾಡಿದ್ದಾರೆ, ಬಹಳಷ್ಟು ಇದು ಮಾಡಿದ್ದಾರೆ.
ಧನ್ಯವಾದ. ಅವ್ರಿಗೆಲ್ರಿಗೂ ಕೂಡ ನಾವು ಬಹುಮಾನ ಹಾಗೂ ಅಪ್ರಿಸಿಯೇಷನ್ ಲೆಟರ್ ನಾವು ಪರೇಡಲ್ಲಿ ಕೊಡ್ತೀವಿ. ನಾವು ಅದು ನಾವು ಇಲ್ಲಿ ಕೊಟ್ಟಿದ್ದು ನಿಮ್ಗೆ ಗೊತ್ತಾಗೋದಿಲ್ಲ. ನಾವು ನನ್ನ ಪರೇಡಲ್ಲಿ ನಾವು ಅವರಿಗೆ ನಗದು ಬಹುಮಾನ ಹಾಗೂ ಅಪ್ರಿಸಿಯೇಷನ್ ಲೆಟರ್ ಕೂಡ ನಾವು ಕೊಟ್ಟಿದ್ದೀವಿ. Thank you.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.